Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ 1:30 ಟೈಮ್ ಆಗಿದೆ, ಮಧ್ಯಾಹ್ನ 1:30. ಎಲ್ಲಿಗೆ ರೆಡಿಯಾಗಿದ್ದೀನಿ ಅಂತಂದರೆ saree shopping ಮಾಡೋಕ್ಕೆ ರೆಡಿಯಾಗಿದ್ದೀನಿ. ಮಧ್ಯಾಹ್ನ ಮೇಲೆ ಯಾಕೆ ಹೊರಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಶಿವು ಅವರು ಡ್ಯೂಟಿಗೆ ರಜಾ ಹಾಕೋದಕ್ಕಾಗಲ್ಲ. ಸೊ ಅವರು ಮಧ್ಯಾಹ್ನ ಮೇಲೆ ಬರ್ತೀನಿ ಅಂತ ಹೇಳಿದ್ರು. ಬರೀ ನನ್ನ saree shopping ಅಲ್ವಾ, ಮದುವೆಗೆ ಯಾವ್ದ್ಯಾವ್ದು ಸ್ಯಾರಿ ಬೇಕು ಅದನ್ನು ಮಾತ್ರ ತೊಗೊಳಕ್ಕೆ ಹೋಗ್ತಾಯಿದ್ದೀವಿ. ಅವರು ಆ ಕಡೆಯಿಂದ ಬರ್ತಾರೆ, ನಾವು ನಮ್ಮ ಮನೇಲಿ ಯಾರ್ಯಾರು ಬರ್ತಾರೆ ಅವರು ಈ ಕಡೆಯಿಂದ ನಾವು ಹೋಗ್ತೀವಿ. ನಾವು ಹೋಗ್ತಾ ಇರೋದು ಕರ್ನಾಟಕ ಸಿಲ್ಕ್ಸ್ಗೆ. ಸೊ ಅಲ್ಲಿ ಚೆನ್ನಾಗಿರುತ್ತೆ ಸ್ಯಾರೀಸ್ ಎಲ್ಲ, ನೋಡೋಣ ಯಾವ್ದ್ಯಾವ್ದು ತೊಗೊತೀನಿ ಏನು ಅಂತ. ಆ್ಯಕ್ಚುಲಿ ಸಂಡೇನೇ ಪ್ಲ್ಯಾನ್ ಮಾಡ್ಬೋದಿತ್ತು, ಮಾರ್ನಿಂಗಿಂದ ಶಾಪಿಂಗ್ ಮಾಡ್ಬೋದಿತ್ತು. ಬಟ್ ಏನಂದರೆ ಅವ್ರದ್ದು ಯಾವುದೋ ರಿಲೇಟಿವ್ಸ್ದು ಒಂದು ಫಂಕ್ಷನ್ ಇದೆ ಅಂತೆ. ಸೊ ಸಂಡೇ ಅಂತೂ ಹೋಗೋಕ್ಕಾಗಲ್ಲ. ಇನ್ನು ಮತ್ತೆ ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವೀಕ್ ಅಂದ್ಕೊಂಡು ಹೋದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಬಟ್ ಸ್ಯಾರಿ ತೊಗೊಳೋದೆಲ್ಲ ಮುಖ್ಯ, ಅದಕ್ಕೆ ಬ್ಲೌಸ್ ಸ್ಟಿಚ್ ಮಾಡಿಸಿ ಅದೆಲ್ಲ ರೆಡಿ ಮಾಡ್ಕೊಬೇಕಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಹಿಂಗೆ ಫ್ರೀ ಮಾಡಿಕೊಂಡು ಮಧ್ಯಾಹ್ನ ಮೇಲೆ ತೊಗೊಂಬರೋಣ ಅಂತ ನಿನ್ನೆ ಡಿಸ್ಕಸ್ ಮಾಡ್ಕೊಂಡ್ವಿ. ಸೊ ಇವಾಗ ಹೊರಡ್ತಾ ಇದ್ದೀವಿ.
ಹಾಯ್ ಫ್ರೆಂಡ್ಸ್, ಇವತ್ತೆಲ್ಲ ಶಾಪಿಂಗ್ ಹೋಗ್ಬೇಕು ಅಂತ ರೆಡಿ ಆಗ್ತಾ ಇದೀವಿ. ಅವರು ರಕ್ಷಿತಾ ಅವರು ಆ ಕಡೆಯಿಂದ ಬರ್ತಾ ಇದ್ದಾರೆ, ನಮ್ಮ ಫ್ಯಾಮಿಲಿ ಎಲ್ಲ ಈ ಕಡೆಯಿಂದ ಹೋಗ್ತಾ ಇದ್ದೀವಿ. ನಮ್ಮ ಅತ್ತರ ಮನೆ ರೆಡಿ ಆಗಿದೆ. ನನ್ನ ಕಾರಲ್ಲಿ ಬರ್ತೀಯಾ? ಓಕೆ, ಪಪ್ಪ ಕಾರಲ್ಲಿ ಬೇಡವಾ? ಇವತ್ತೆಲ್ಲ ಒಂದೇ ಕಾರಲ್ಲಿ ಹೋಗೋಣ ಮೊನ್ನೆ, ಸಾಕು ಒಂದೇ ಕಾರು.
ಅಲ್ಲೊಂದನೇ ಸರ್ ಇಲ್ವಲ್ಲಿ.
ಆಯಿತು, ಎರಡು ಕಾರಲ್ಲಿ ಹೋಗೋಣ. ಓಕೆ. ಇಲ್ಲ, ಇದು ಹೆಂಗೆ ಮಾಡಾಯ್ತು ನೋಡಿ, ಇದು ಯಾವ ಹಸು ತೊಪ್ಪೆ ನಮ್ಮ ಗಾಡಿ ಕಾರ್ಗೆಲ್ಲ ಆಗೋ ಥರ ಹೆಂಗೆ ಮಾಡ್ಬಿಡೈತೆ. ಇಲ್ಲಿ ಹೊರಗಡೆ ನಿಲ್ಸೋದೇ ಅಲ್ಲ ಬಿಡಿ ಇಲ್ಲಿ. ಇಷ್ಟು ಮಟ್ಟಿಗೆ. ಇಷ್ಟು ಮಟ್ಟಿಗೆ ಗಲೀಜು ಹಾಕ್ಬಿಟ್ಟೈತೆ.
ನೋಡಿ ಫ್ರೆಂಡ್ಸ್, ಅವರು ಶಿವು ಅವರು ಕರೆಕ್ಟಾಗಿ ಮನೆಯಿಂದ ಹೊರಡಬೇಕಾದ್ರೆ ಕಾರ್ ತೆಗಿಯಕ್ಕೆ ನೋಡಿದ್ರು. ಸೊ ಹಸು ಗಲೀಜು ಮಾಡಿಬಿಟ್ಟಿತ್ತು ಕಾರ್ ಮೇಲೆ. ಪಾಪ ಹೊರಡೋ ಟೈಮಲ್ಲಿ ಹಾಗಾಯಿತು. ಸೊ ಏನೂ ಮಾಡೋಕ್ಕಾಗಲ್ಲ, ಹಸುಗಳು ಅಕ್ಕಪಕ್ಕ ಓಡಾಡ್ತಿರುತ್ತೆ. ಅವರು ಹೊರಡುವಾಗ ಅರ್ಜೆಂಟಲ್ಲಿ ಕ್ಲೀನ್ ಮಾಡಿಕೊಂಡು ಹೊರಟರು. ಇನ್ನೇನು ಮಾಡೋಕ್ಕಾಗುತ್ತೆ ಅರ್ಜೆಂಟಲ್ಲಿ ಅಂತ. ನಾವೆಲ್ಲ ಬೇರೆ ಹೊರಟಿದ್ದೇ 1:30 2 ಗಂಟೆ ಮಧ್ಯಾಹ್ನ ಆಗ್ಬಿಟ್ಟಿತ್ತಲ್ಲ.
ಸರಿಯಾಗಿ.
ಮೂರು ಜನ ಕುಲ್ಕೊಬಿಟ್ಟು ಅಲ್ಲಿ.
ನಾಲ್ಕು ಜನ ಮಾಮ.
ಇವಾಗ ನಾನು, ನಮ್ಮ ಅತ್ತೆ ಮತ್ತು ನಮ್ಮಮ್ಮ. ಅಥರ್ವ, ನೀವು ಇದ್ದೀರಾ?
ಹ್ಞೂ, ನಾವು.
ಹಾಂ, ನಾವು ಇಷ್ಟು ಜನ ಹೋಗ್ತಾ ಇದ್ದೀವಿ. ಈಗ ಆ ಕಡೆಯಲ್ಲಿ ನಮ್ಮ ಅಕ್ಕ ಮತ್ತು ಭಾವ ಮತ್ತು ದೊಡ್ಡಕ್ಕ ದೊಡ್ಡ ಭಾವನು ಅಲ್ಲೇ ಬಂದು ಜಾಯ್ನ್ ಆಗ್ತಾರಂತೆ.
ಓಕೆ.
ಸೊ ನಮ್ಮ ಫ್ಯಾಮಿಲಿ ಕಂಪ್ಲೀಟ್ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಆ ಕಡೆ ರಕ್ಷಿತಾ ಅವರು ಹೊರಟಿದ್ದಾರೆ, ಅವ್ರ ಫ್ಯಾಮಿಲಿ ಒಟ್ಟಿಗೆ ಸೇರಿ ಮದುವೆ ಶಾಪಿಂಗ್ ಮಾಡ್ತೀವಿ. ಬನ್ನಿ ನೋಡೋಣ ಹೇಗಾಗುತ್ತೆ.
ಫೈನಲಿ ಫ್ರೆಂಡ್ಸ್, ಶಿವ ಅವರು ಮತ್ತು ಅಮ್ಮ ಮತ್ತು ಶಿವ ಅವ್ರ ಅತ್ತೆ ಎಲ್ಲರೂ ಕಾರ್ ಪಾರ್ಕಿಂಗ್ ಮಾಡಿ ಬರ್ತಾ ಇದ್ದಾರೆ ಶಾಪಿಗೆ. ಆ್ಯಂಡ್ ಅಲ್ಲಿ ಮತ್ತು ರಮ್ಯಾಕ್ಕ ಮತ್ತು ನವೀನ್ ಅಣ್ಣ, ಅಥರ್ವ, ಆರ್ಯನ್ ಎಲ್ಲರೂ ಜಾಯ್ನ್ ಆದರು ಅವ್ರ ಜೊತೆನೆ. ನಾವು ಇವ್ರಿಗಿಂತ ಒಂದು 5 ಮಿನಿಟ್ಸ್ ಮುಂಚೆನೇ ಬಂದು ಅಲ್ಲೇ ಕೂತಿದ್ವಿ, ಅವರು ಬಂದ್ಬಿಡಲಿ ನೋಡೋಣ ಅಂತ. ಅವರು ಹಾಗೆ ಬಂದರು. ಇವಾಗ ಶಾಪ್ ಒಳಗಡೆ ಅವರು ಎಂಟ್ರಿ ಕೊಡ್ತಾಯಿದ್ರು. ಹಾಗೆ ನಾವು ಅಲ್ಲಿ ಏನಂದರೆ ಸ್ಯಾರಿನ ಮದುವೆಗೆ ಶಿವ ಅವ್ರ ಮನೆಯವರೇ ಅಲ್ವಾ ಕೊಡಿಸೋದು. ಸೊ ಅದಕ್ಕೆ ಅವರು ಬರೋಕ್ಕಿಂತ ಮುಂಚೆ ನಾವು ಧಾರೆ ಸ್ಯಾರಿ ನೋಡೋಣ ಅಂತ ನೋಡ್ತಾಯಿದ್ವಿ. ಅವರು ಇನ್ನೂ ಬರ್ತಾಯಿದ್ದೀವಿ ಅಂತ ಹೇಳ್ತಾ ಇದ್ರಲ್ಲ, ನಮಗೆ ಯೂಶ್ವಲಿ ಎಲ್ಲರಿಗೂ ಧಾರೆ ಸ್ಯಾರಿ ಸೋದ್ರ ಮಾವನೇ ಅಲ್ವಾ ಕೊಡಿಸೋದು. ಸೊ ಅದನ್ನು ನೋಡ್ತಾ ಇರೋಣ, ಸೆಲೆಕ್ಷನ್ ಮಾಡ್ಕೊತಾ ಇರೋಣ ಅವ್ರು ಬರೋವರೆಗೂ ಅಂತ ನೋಡ್ತಾ ಇದ್ವಿ. ಸೊ ಫೈನಲಿ ಅವರು ಬಂದರು, ಬೇಗನೆ ರೀಚ್ ಆದರು. ನಾವು ಬಂದು ಒಂದು 5 ಮಿನಿಟ್ಸ್ಗೆ. ಇವಾಗ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಸೈಡಿಗೆ ಇಟ್ಬಿಟ್ಟು ಇವಾಗ ಬೇರೆ ರಿಸೆಪ್ಷನ್ನು ಅದು ಇದಕ್ಕೆ ನೋಡ್ತಾ ಇದ್ದೀವಿ. ಇವಾಗ ನಮ್ಮ ಜೊತೆ ಸೌಮ್ಯ ಅಕ್ಕನೂ ಜಾಯಿನ್ ಆದರು. ಅಲ್ಲಿ ಧಾರೆ ಸ್ಯಾರಿ ನೋಡ್ತಾ ಇದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಒಂದು ಎರಡು ಮೂರು ಫೈನಲೈಸ್ ಮಾಡಿ, ಫೈನಲೈಸ್ ಮಾಡಲಿಲ್ಲ, ಹಾಗೆ ಒಂದು ಎರಡು ಮೂರು ಎತ್ತಿಟ್ಬಿಟ್ಟು ಎತ್ತಿ ಇಡಿಸ್ಬಿಟ್ಟು ಬಂದಿದ್ದೀವಿ. ಆಮೇಲೆ ಹೋಗಿ ಲಾಸ್ಟಲ್ಲಿ ಫೈನಲೈಸ್ ಮಾಡೋಣ ಅಂತ ಒಟ್ಟಿಗೆ ಇಲ್ಲಿ ಮುಗಿಸ್ಕೊಬಿಡೋಣ. ಇಲ್ಲಿ ನಾವು ಬಂದಿರೋದು ರಿಸೆಪ್ಷನ್ಗೆ ತೊಗೊಳಕ್ಕೆ. ರಿಸೆಪ್ಷನ್ ಅಂದರೆ ಅವತ್ತು ಲೆಹೆಂಗಾ ತೊಗೊಂಡ್ವಿ ಅಂತ ಹೇಳಿದ್ನಲ್ಲ ಬ್ಯಾಂಗ್ಳೂರು ಚಿಕ್ಕಪೇಟೆಯಲ್ಲಿ, ಅದು ನೈಟ್ ರಿಸೆಪ್ಷನ್ಗೆ. ಇದು ಮಾರ್ನಿಂಗ್ ರಿಸೆಪ್ಷನ್ಗೆ ಸೆಲೆಕ್ಟ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ಎಲ್ಲರೂ ಬಂದರು, ಈಗ ಸೌಮ್ಯ ಅಕ್ಕ ಬಂದರು. ಫೈನಲಿ ಎಲ್ಲರೂ ಬಂದಿದ್ದೀವಿ. ಸೊ ಸೆಲೆಕ್ಟ್ ಮಾಡೋಕ್ಕೆ ಕೂತಿದ್ದೀವಿ ಎಲ್ರೂ, ನೋಡೋಣ ಹೇಗೆ ಸಿಗುತ್ತೆ ಸ್ಯಾರಿ ಏನು ಅಂತ. ನಾನೊಂದಷ್ಟು ಫೋಟೋಸ್ನ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿದ್ದೀನಿ ರಿಸೆಪ್ಷನ್ಗೆ, ಧಾರೆಗೆ ಮತ್ತು ಬೇರೆ ಅದು ವೀಳ್ಯಶಾಸ್ತ್ರ ಅದಕ್ಕೆಲ್ಲ ನೋಡೋಣ ಅದೇ ಥರ ಸಿಗುತ್ತೋ ಇಲ್ಲ ಬೇರೆ ಥರ ಸಿಗುತ್ತೋ ಅಂತ.
ಫ್ರೆಂಡ್ಸ್, ಶಾಪಿಂಗ್ ಮಾಡಕ್ ಬಂದಿದ್ದೀವಿ, ಇವಾಗ ಜಾಯ್ನ್ ಆದ್ರು.
ಫ್ರೆಂಡ್ಸ್, ಇನ್ನೊಂದು ಏನು ಹೇಳಬೇಕಂದ್ರೆ ಅಲ್ಲಿ ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಒಂದು ನೋಡಿದ್ರೆ ಇನ್ನೊಂದು ಚೆನ್ನಾಗಿತ್ತು ಅನಿಸ್ತಾಯಿತ್ತು, ಇನ್ನೊಂದು ನೋಡಿದ್ರೆ ಇನ್ನೊಂದು ಚೆನ್ನಾಗಿತ್ತು ಅನಿಸ್ತಾಯಿತ್ತು. ಅಷ್ಟೊಂದು ಚೆನ್ನಾಗಿತ್ತು ಕಲೆಕ್ಷನ್ಸ್ ಅಂತೂ. ಸೊ ನಾವು ಸೆಲೆಕ್ಟ್ ಮಾಡ್ತಾನೇ ಇದ್ದೀವಿ. ಎಲ್ಲರೂ ಅದು ಇದು ಆ ಸ್ಯಾರಿ ಈ ಸ್ಯಾರಿ ಅಂತ ಎಲ್ಲ ಅಲ್ಲಿ ಸೆಲೆಕ್ಟ್ ಮಾಡಿ ತೆಗಿಸ್ತಾ ಇದ್ದಾರೆ. ಫೈನಲೈಸ್ ಯಾವುದಾಗುತ್ತೆ ನೋಡೋಣ. ಆದಷ್ಟು ನಾನು ಅಂದ್ಕೊಂಡು ಹೋಗಿದ್ದು ಬೇಗ ಬೇಗ ಸೆಲೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಬಂದಿದ್ದೆ. ಬಟ್ ಇಲ್ಲಿ ಅಂತೂ ನಿಮಗೆ ಗೊತ್ತಲ್ಲ, ಸ್ಯಾರಿ ಸೆಲೆಕ್ಟ್ ಮಾಡೋಕ್ಕೆ ಬಂದರೆ 1 ಅವರ್ ಅಂದರೆ 2 ಅವರ್ಸ್ 3 ಅವರ್ಸ್ ಆಗುತ್ತೆ.
ಆಮೇಲೆ ನಾವಿವಾಗ ಒಂದಷ್ಟು ಸೀರೆಗಳನ್ನ ನೋಡ್ತಾ ಇದ್ದೀವಿ, ಯಾವ್ದು ಚೆನ್ನಾಗಿದೆ ಏನು ಅಂತ. ಆಮೇಲೆ ಏನಂದರೆ ನನ್ನ ಕಣ್ಣಂತೂ ಆಲ್ಮೋಸ್ಟು ಮ್ಯಾಕ್ಸಿಮಮ್ ಡಾರ್ಕ್ ಕಲರ್ಸ್ ಮೇಲೆ ಹೋಗ್ತಾಯಿತ್ತು. ಯಾಕಂದರೆ ಇದು ಮದುವೆಗೆ ರಿಸೆಪ್ಷನಿಗೆಲ್ಲ ಸ್ವಲ್ಪ ಡಾರ್ಕ್ ಕಲರ್ಸ್ ಇದ್ದರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಸ್ವಲ್ಪ ಬ್ರೈಟಾಗಿ ಕಾಣಿಸ್ತೀನಿ ನಾನು. ಅದು ಸ್ವಲ್ಪ ಡಾರ್ಕ್ ಕಲರ್ಸೇ ತೆಗೆಸ್ತಾ ಇದ್ದೆ. ಬಟ್ ಬೇಗ ಅಂತೂ ಸೆಲೆಕ್ಟ್ ಮಾಡಲಿಲ್ಲ. ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ಅದು ಇದು ಅಂತ ತೆಗ್ಸಿ. ಅಲ್ಲಿ ಆ್ಯಕ್ಚುಲಿ ಏನು ಗೊತ್ತಾ, ಅಲ್ಲಿ ಸ್ಯಾರಿ ತೋರಿಸೋರು ಕೂಡ ತುಂಬ ಪೇಷನ್ಸಾಗಿ ತುಂಬ ಚೆನ್ನಾಗಿ ನಮಗೆ ಸ್ಯಾರಿ ತೋರಿಸಿದ್ರು. ನಾವೆಲ್ಲರೂ ಈ ಕೌಂಟರಲ್ಲಿ ನಾವು ರಿಸೆಪ್ಷನ್ ಸ್ಯಾರಿ ನೋಡೋಕೆ ಬಂದಿದ್ವಿ ಅಲ್ವಾ. ಸೊ ಆಲ್ಮೋಸ್ಟ್ 90% ಒಂದು ಸ್ಯಾರಿ ಸೆಲೆಕ್ಟ್ ಮಾಡಿ ಇಟ್ಟಿದ್ವಿ. ಅದನ್ನು ನಾನು ವೇರ್ ಮಾಡ್ತಿದ್ದೆ, ಎಲ್ಲರೂ ನೋಡ್ತಾಯಿದ್ರು ಹೇಗೆ ಕಾಣಿಸ್ತಾ ಇದೆ ಏನು ಅಂತ. And guys, finally reception saree selection ಆಯಿತು. ಆ್ಯಂಡ್ ಇವಾಗ ಬೇರೆ ಸ್ಯಾರಿ ನೋಡೋಕೆ ಬಂದಿದ್ದೀವಿ. ರಿಸೆಪ್ಷನ್ ಸ್ಯಾರಿ ಅಂತೂ ತುಂಬ ಕ್ವಿಕ್ಕಾಗಿ ಆಯಿತು. ಎಷ್ಟು ಬೇಗ ಆಯಿತು ಅಂತಂದರೆ ಒಂದು 20 ಮಿನಿಟ್ಸ್ ಹಾಫ್ ಆನ್ ಅವರ್ ಒಳಗಡೆನೇ ಆಯಿತು. ನಾನಂತೂ ಅಂದ್ಕೊಂಡಿರಲಿಲ್ಲ ಎಷ್ಟು ಬೇಗ ಸೆಲೆಕ್ಷನ್ ಆಗುತ್ತೆ ಅಂತ. ಎಲ್ಲರೂ ಒಂದಷ್ಟು ಸಜೆಷನ್ಸ್ ಕೊಟ್ಟರು, ಅದು ಇದು ಇದು ಅಂತ. ಎಲ್ಲರೂ ಇಷ್ಟಪಟ್ಟು ಒಂದು ಸ್ಯಾರಿ ಸೆಲೆಕ್ಟ್ ಮಾಡಿದ್ದೀವಿ. ಶಿವ ಅವ್ರ ಮನೆಯವರು, ನಮ್ಮ ಮನೆಯವರು ಎಲ್ಲರೂ ಇಷ್ಟಪಟ್ವಿ ಆ ಸ್ಯಾರಿನ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಆ್ಯಂಡ್ ಸ್ವಲ್ಪ ನನಗೆ ಸ್ವಲ್ಪ ಡಾರ್ಕ್ ಕಲರ್ಸ್ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಡಾರ್ಕ್ ಕಲರ್ಸ್ನೇ ತೆಗೆಸ್ತಾ ಇದ್ದೆ. ಆ್ಯಂಡ್ ಫೈನಲಿ ನಾನು ರಿಸೆಪ್ಷನ್ಗೆ ಡಾರ್ಕ್ ಕಲರ್ನೇ ತೊಗೊಂಡೆ. ಯಾವ ಕಲರ್ ತೊಗೊಂಡೆ ಅಂತ ನಿಮಗೆ ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ನಾವು ಆಮೇಲೆ ಒಂದು ಸ್ಯಾರಿ ತೊಗೊಂಡು, ರಿಸೆಪ್ಷನ್ ಸ್ಯಾರಿ ತೊಗೊಂಡು ಇನ್ನೊಂದು ಸ್ಯಾರಿ ನೋಡೋಕೆ ಹೋದ್ವಿ. ಅಷ್ಟರಲ್ಲಿ ನಮ್ಮ ಪಪ್ಪನೂ ಬಂದರು. ಅವರು ಬೇರೆ ಕೆಲಸ ಇದೆ ಅಂತ ಮುಗಿಸ್ಕೊಂಬಂದರು. ಅವರು ಆ್ಯಕ್ಚುಲಿ ಸೆಲೆಕ್ಷನ್ ಮಾಡಿರೋ ಸ್ಯಾರಿನ ನೋಡಿರಲಿಲ್ಲ. ಒಂದ್ಸಲ ಅವ್ರಿಗೊಂದ್ಸಲ ತೋರಿಸ್ಕೊಂಬಂದ್ಬಿಡೋಣ ಅಂತ ಬಂದೆ. ಅಲ್ಲಿ ಕೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಬಿಲ್ ಮಾಡಿ ಸೈಡಲ್ಲಿ ಇಟ್ಬಿಟ್ಟಿದ್ರು. ಅಲ್ಲಿ ಹೋಗಿ ತೊಗೊಂಬರ್ತೀನಿ ಅಂತ ತೊಗೊಂಬರಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲರೂ ನೋಡಿದರು, ಪಪ್ಪ ನೋಡಿರಲಿಲ್ವಲ್ಲ, ಸೊ ಅವ್ರಿಗೂ ತೋರಿಸ್ಬಿಡೋಣ ಅಂತ ನಾನು ಮತ್ತು ಶಿವ ಅವರು ಇಬ್ಬರು ಬಂದ್ವಿ. ಅವ್ರಿಗೂ ಸ್ಯಾರಿ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಹೇಳಿದ್ರು.
ಬಂಟು, ಬಾ ಬಂಟು. ಅತ್ತೆಗೆ ಸೀರೆ ತೆಗಿಯಕ್ಕೆ ಬಂದಿದ್ದೀರಾ ಬಂಟು? ಈ ವಯಸ್ಸಿಗೆ ಸೀರೆ ತೆಗಿಯಕ್ಕೆ ಬಂದ್ಬಿಟ್ಟಲ್ಲ ಬಂಟು ನೀನು. ಅಬ್ಬಬ್ಬಬ್ಬಬ್ಬ, ಲಾಟ್ರಿ.
ಗೈಸ್, ಫೈನಲಿ ನಂದು ಎಲ್ಲ ಸ್ಯಾರಿನೂ ಸೆಲೆಕ್ಷನ್ ಆಯಿತು. ಅವ್ರ ಮನೆಯಿಂದ ಯಾವ್ದ್ಯಾವುದು ಸ್ಯಾರಿ ಕೊಡಿಸ್ಬೇಕು ಅದೆಲ್ಲ ತೊಗೊಂಡ್ವಿ ಸೆಲೆಕ್ಷನ್ ಮಾಡಿಕೊಂಡು. ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಬೇಗ ಸೆಲೆಕ್ಷನ್ ಮಾಡ್ತೀನಿ ಅಂತ.
ನಾವು ಆ್ಯಕ್ಚುಲಿ ಬಂದಿದ್ದೆ ಮಧ್ಯಾಹ್ನ 2 ಮೇಲಾಗಿತ್ತು. ಇಷ್ಟೊತ್ತಿಗೆ ಹೋಗ್ತಾಯಿದ್ದೀವಿ, ಬೇಗ ಸೆಲೆಕ್ಷನ್ ಮಾಡ್ತೀವೋ ತೊಗೊತೀವೋ ಅರ್ಜೆಂಟಲ್ಲಿ ತೊಗೊಂಬಿಡ್ತೀವೋ ಅಂದ್ಕೊಂಡೇ ಹೋದೆ. ಬಟ್ ಏನಿಲ್ಲ, ನನಗಿಷ್ಟ ಆಗಿರೋದು ಮತ್ತು ಶಿವು ಅವ್ರಿಗಿಷ್ಟ ಆಗಿರೋದು ಮತ್ತು ಮನೆಯವ್ರಿಗೆಲ್ರಿಗೂ ಇಷ್ಟ ಆಗಿರೋ ಸ್ಯಾರಿನೇ ನಾವು ಸೆಲೆಕ್ಷನ್ ಮಾಡ್ಕೊಂಡು ತೊಗೊಂಡ್ವಿ.
ಒಂದು ನಿಮಿಷ.
ಫ್ರೆಂಡ್ಸ್, ಶಾಪಿಂಗ್ ಎಲ್ಲ ಮುಗೀತು.
ಮುಗಿಸ್ಬಿಟ್ರಾ?
ಮುಗೀತು.
ಹ್ಞೂ, ಆಲ್ಮೋಸ್ಟ್. ಓಕೆ, ಫೈನಲ್ ಎಲ್ಲ ರಕ್ಷಿತ್ ಅವರು ಆಲ್ಮೋಸ್ಟ್ ಮುಗಿಸಿದ್ದಾರೆ.
ಎಲ್ಲ ಎಲ್ಲ ಮುಗೀತು ಫ್ರೆಂಡ್ಸ್. ನನ್ನ ಶಾಪಿಂಗ್ ಎಲ್ಲ ನೋಡಿ ಇಲ್ಲಿ ಇವ್ರದ್ದು.
ಹ್ಞೂ, ತೆಗೆದು ತೋರಿಸ್ಬಿಡಿ.
ಫೋಟೋ ತೆಗ್ಬಿಡಿ ಒಂದು ತಮ್ಲೇನ್ಗೆ ಹಾಕಕ್ಕೆ.
ನಿಂತ್ಕೊಳ್ಳಿ ಹಂಗೆ ಓಲೆ. ಹ್ಞೂ, ರೈಟ್.
ನೋಡಿ.
ಕೊಡಿ ಕೊಡಿ, ಇಸ್ಕೊಳ್ತೀನಿ. ತೋರಿಸ್ಬಿಡಿ ಹಂಗೆ.
ಫ್ರೆಂಡ್ಸ್, ಇದೇ ಶಿವ ಅವರ ಅತ್ತೆದು ಸ್ಯಾರಿ, ಇವ್ರು ಕೊಡ್ಸಿರೋದು ಮದುವೆಗೆ.
ಹ್ಞೂ,
ಹೇಗಿದೆ?
ಚೆನ್ನಾಗಿದೆಲ್ಲ.
ಇದೆಲ್ಲ ಚೆನ್ನಾಗಿ ಲೈಟಾಗಿ ಚೆನ್ನಾಗಿದೆ, ಅವ್ರು ಸಕ್ಕತ್ತಾಗಿ ಕಾಣಿಸುತ್ತೆ.
ಹ್ಞೂ,
ಆ್ಯಂಡ್ ಗೈಸ್, ಫೈನಲಿ ನಾವು ಎಲ್ಲರೂ ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಎಷ್ಟು ಟೈಮ್ ಅಂತಂದರೆ 5, 5:15 ಹತ್ತತ್ರ ಆಗಿದೆ. 2ಗೆ 2, 2:30ಗೆ ಬಂದಿದ್ದು ನಾವು. 5, 5:15, almost 2-3 hours, 3 hours ಮೇಲೆ ಅನಿಸುತ್ತೆ ಶಾಪಿಂಗ್ ಮುಗಿಸಿದ್ವಿ. ನಾವಿವಾಗ ಈವ್ನಿಂಗ್ ಆಯ್ತಲ್ಲ, ಏನಾದರೂ ಹೊಟ್ಟೆ ಹಸಿತಾಯಿತು. ಶಾಪಿಂಗ್ ಮಾಡಿ ಮೇಲೆ ಕೆಳಗೆ ಹತ್ತಿ ಇಳ್ದು ಬಿಲ್ ಹಾಕ್ಸೋದಕ್ಕೆ ಅಯ್ಯೋ ಅದಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಡ್ತು. ಸೊ ಏನಾದರೂ ತಿನ್ಕೊಂಡು ಹೋಗೋಣ, ಹೊರಡೋಣ ಒಟ್ಟಿಗೆ ಅಂತ ಬಂದ್ವಿ. ನೋಡೋಣ, ಎಲ್ಲ ಆರ್ಡರ್ ಮಾಡ್ತಾಯಿದ್ದಾರೆ ಏನೇನು ಬೇಕು ಅಂತ. ನಾನು ಫಸ್ಟು ಟೀ.
ಫ್ರೆಂಡ್ಸ್ ನೋಡಿ, ಹೊರಗಡೆ ಬಂದಿದ್ದೀವಿ ಏನಾದರೂ ತಿನ್ನೋಕ್ಕೆ ಕುಡಿಯೋಕ್ಕೆ. ಇವ್ರನ್ನ ಏನು ತಿನ್ನಿ ಏನು ಕುಡೀರಿ ಅಂದರೆ ಏನು ಬೇಡ ಬೇಡ ಅಂತ ಇದ್ದಾರೆ.
ನನಗೆ ಕಾಫಿ ಸಾಕು, ಟೀ ವಿತ್ ಕಾಫಿ.
ಊಟ, ಸ್ನ್ಯಾಕ್ಸ್?
ಸ್ನ್ಯಾಕ್ಸ್ ಏನು ಬೇಡ. ನೀವು ಶಾವಿಗೆ ಬಾತ್.
ನಾನು ಶಾವಿಗೆ ಬಾತ್ ಹೇಳಿದ್ದೀನಿ. ನಾನು ಮಧ್ಯಾಹ್ನ ಊಟ ಮಾಡ್ಕೊ ಬಂದಿದ್ದೀನಿ, ಆದರೂ ಹೇಳಿದ್ದೀನಿ.
ನಾವು ಹೇಳಿಲ್ಲ, ಬರೀ ಕಾಫಿ ಹೇಳಿದ್ವಿ.
ಆಮೇಲೆ ಇನ್ನೇನು ಸಮಾಚಾರ?
ನಾನು ಈವ್ನಿಂಗ್ 5, 5:30 ಆಗಿತ್ತಲ್ಲ, ಸ್ವಲ್ಪ ಹೊಟ್ಟೆ ಹಸ್ವಾಗ್ತಾಯಿತ್ತು. ಶಾವಿಗೆ ಬಾತ್ ಹೇಳಿದೆ. ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು, ಬಟ್ ಸ್ವಲ್ಪ ಸಾಲ್ಟ್ ಮತ್ತು ಲೆಮನ್ ಜಾಸ್ತಿ ಹಾಕ್ಬಿಟ್ಟಿದ್ರು. ಅದರ್ವೈಸ್ ಏನಿಲ್ಲ. ನಾನು ತಿಂತಾಯಿದ್ದೀನಿ, ಬಟ್ ಶಿವ ಅವರು ಏನೂ ತಿನ್ನೋಕ್ಕೆ ತೊಗೊಳ್ಳಿಲ್ಲ. ಜಸ್ಟ್ ಒಂದು ಕಾಫಿ ತೊಗೊಂಡ್ರು ಅಷ್ಟೇ. ಅವ್ರಿಗೆ ಮುಂಚೆನೇ ಸ್ವಲ್ಪ ಆರಾಮ ಇರಲಿಲ್ವಲ್ಲ, ಸ್ವಲ್ಪ ಕೆಮ್ಮಿತ್ತು ಅವ್ರಿಗೆ. ಸೊ ಅದು ಇದು ತಿಂದರೆ ಎಕ್ಸ್ಟ್ರಾ ಮತ್ತು ಹುಷಾರು ತಪ್ಪಬೇಕಾಗತ್ತೆ ಅಂತ ಹೊರಗಡೆ ಏನೂ ತೊಗೊಳ್ಳಿಲ್ಲ. ಅವ್ರು ಕಾಫಿ ತೊಗೊಂಡ್ರು, ಮತ್ತು ನಾನು ಟೀ ತೊಗೊಂಡೆ. ನನಗಂತೂ ಡೈಲಿ ಒಂದು ಟೈಮ್ ಟೀ ಇರಲೇಬೇಕು, ಇಲ್ಲಾಂದರೆ ಆಗೋದೇ ಇಲ್ಲ. ಆ್ಯಂಡ್ ಇಬ್ಬರು ತಿಂತ ಕಾಫಿ ಕುಡ್ಕೊಂಡು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಇದ್ದೀವಿ. ಒಂದು ಫುಲ್ಲಂತೂ ತಿನ್ನೋಕ್ಕಾಗಲಿಲ್ಲ ನನಗೆ ಶಾವಿಗೆ ಬಾತು. ಹೇಳಿದ್ನೆಲ್ಲ, ಸ್ವಲ್ಪ ಸಾಲ್ಟ್ ಲೆಮನ್ ಎಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ರು. ಸೊ ಹೆಂಗೋ ಕಷ್ಟಪಟ್ಟು ತಿಂದ್ಕೊಂಡು ನಾವು ಎಲ್ಲ ಹೊರಟ್ವಿ. ಆಲ್ಮೋಸ್ಟ್ ಇವಾಗ ಕತ್ತಲೆ ಆಗ್ತಾ ಬಂತು, ಎಲ್ಲರೂ ಹೊರಟಿದ್ದಾರೆ, ನಾವು ಹೊರಟಿದ್ದೀವಿ. ನಾವು ನಮ್ಮ ಮನೆಗೆ ಹೊರಡ್ತಾ ಇದ್ದೀವಿ, ಅವರು ಹಾಗೆ ಅವ್ರ ಮನೆಗೆ ಹೊರಡ್ತಾ ಇದ್ದಾರೆ. ಆ್ಯಂಡ್ ಶಿವು ಮತ್ತು ನನ್ನ ತಮ್ಮ, ನಮ್ಮ ಪಪ್ಪ ಎಲ್ಲ ಬೇರೆ ಕೆಲಸ ಇದೆ ಅಂತ ಅವರು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಇಲ್ಲಿ ಸೌಮ್ಯಕ್ಕ, ರಮ್ಯಕ್ಕ ಮತ್ತು ಅಮ್ಮ ಅವರೆಲ್ಲ ಮನೆಗೆ ಹೊರಟಿದ್ದಾರೆ ಬಾಯ್ ಹೇಳ್ಬಿಟ್ಟು. ಫೈನಲಿ ಫ್ರೆಂಡ್ಸ್, ನಾವು ಎಲ್ಲನೂ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ನಾವು ಬಂದಿದ್ದೆ ಒಂದು 7, 7:30 ಆಗಿತ್ತು. ಸಖತ್ ಟಯರ್ಡ್ ಆಗಿದ್ವಿ. ನಾವು ಆ್ಯಕ್ಚುಲಿ ನಮ್ಮ ಅಂಕಲ್ ಮನೇಲಿದ್ದೀವಿ. ಯಾಕಂದರೆ ನನ್ನ ತಮ್ಮನೂ ಬಂದುಬಿಟ್ಟಿದ್ದ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಅವ್ನು ಬರಲ್ಲ ಅಂದ್ಕೊಂಡು ನಾವು ಮನೆ ಕೀ ತಂದಿರಲಿಲ್ಲ. ಸೊ ಅವನು ಬಂದ್ಬಿಟ್ನಲ್ಲ, ಆ ಕೀ ಮನೆ ಅವನ ಹತ್ರನೇ ಉಳ್ಕೊತು. ಸೊ ಆಂಟಿ ಮನೆಗೆ ಬಂದ್ವಿ, ಇಲ್ಲೇ ಇದ್ದೀವಿ. ನಾನು ಅಲ್ಲೇ ಟೀ ಕುಡಿದ್ಬಿಟ್ಟಿದ್ದೆ ಮತ್ತು ಶಾವಿಗೆ ಬಾತು ಸ್ವಲ್ಪ ತಿಂದ್ಬಿಟ್ಟಿದ್ದೆ. ಆದರೂ ಬೇಡ ಅಂದರು, ಆಂಟಿ ಹಾಲು ಕೊಟ್ಬಿಟ್ರು. ಮತ್ತು ಅಜ್ಜಿನೂ ಬಂದರು. ಸ್ಯಾರಿ ಹೇಗಿದೆ ಏನು, ಮದುವೆ ಸ್ಯಾರಿ ಅಲ್ವಾ ನೋಡೋಕ್ಕೆ, ಅವ್ರಿಗೂ ತೋರಿಸ್ಕೊಂಡು ಮಾತಾಡ್ತಾ ಇದ್ದೀವಿ. ಶಾಪಿಂಗ್ ಮುಗಿಸ್ಕೊಂಡು ಬಂದ ತಕ್ಷಣ ಫ್ರೆಂಡ್ಸ್ ಮಾತಾಡೋದು ಏನೂ ಇರಲ್ಲ, ಬರೀ ಶಾಪಿಂಗ್ ಬಗ್ಗೆನೇ ಇರುತ್ತೆ. ಆ ಸ್ಯಾರಿ ಈ ಸ್ಯಾರಿ ಅದು ಇದು ಅಂತ ಅದನ್ನೇ ಮಾತಾಡ್ತಾ ಇದ್ವಿ. ಸುಮಾರು ನನ್ನ ತಮ್ಮ ಬರೋದು ಅಲ್ಲಿ ಬೇರೆ ಎಲ್ಲ ಮುಗಿಸ್ಕೊಂಡು ನನ್ನ ತಮ್ಮ ಬರೋದು ಸುಮಾರು ಟೈಮ್ ಆಯಿತು. ಸೊ ಇಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಟ್ಟಿಗೆ ಮನೆಗೆ ಹೋಗೋಣ ಅಂತ ರೆಸ್ಟ್ ಮಾಡ್ತಾಯಿದ್ವಿ ಮಾತಾಡಿಕೊಂಡು. ಈ ಮದುವೆ ಶಾಪಿಂಗು ಇಲ್ಲ ಯಾವುದಾದ್ರೂ ಹಬ್ಬ ಇದ್ದರೆ ಆ ಶಾಪಿಂಗು, ಯಾವುದೇ ಶಾಪಿಂಗ್ ಮುಗಿಸ್ಕೊಂಬಂದರು ಏನಂದರೆ ಮನೇಲಿ ಅದೊಂದು ಟಾಪಿಕ್ ಬಿಟ್ಟರೆ ಬೇರೆ ಏನೂ ಬರಲ್ಲ. ಸ್ಯಾರಿ ಅಂತೆ ಅದಂತೆ ಶಾಪಿಂಗ್ ಹಾಗಾಯಿತು ಹೀಗಾಯಿತು ಅಂತಲೇ ಒಂದು ಡಿಸ್ಕಷನ್ ಇರುತ್ತೆ. ಸೊ ಅದನ್ನೇ ಡಿಸ್ಕಸ್ ಮಾಡಿಕೊಂಡು ಮಾತಾಡ್ತಾ ಕೂತಿದ್ವಿ ಎಲ್ರೂ. ನಾನು ತೊಗೊಂಡಿರೋ ಸ್ಯಾರಿಗಳನ್ನೂ ಅಷ್ಟೇ ಎಲ್ಲರೂ ತುಂಬ ಇಷ್ಟಪಟ್ಟರು. ಹಾಗೆ ಫ್ರೆಂಡ್ಸ್, ನಾನು ನಿಮಗೆ ಹೇಳಿದ್ನಲ್ಲ, ನನ್ನ ತಮ್ಮ, ನಮ್ಮ ಪಪ್ಪ ಮತ್ತು ಶಿವು ಅವರು ಮತ್ತು ನಮ್ಮ ಅಂಕಲ್ಲು ಅವರೆಲ್ಲ ಬೇರೆ ಕೆಲಸಕ್ಕೆ ಮತ್ತೆ ಹೊರಗಡೆ ಹೋದರು ಅಂತ. ಅದು ಎಲ್ಲಿಗೆ ಅಂತಂದರೆ ಇನ್ವಿಟೇಷನ್ ಕಾರ್ಡು ನೋಡೋದಕ್ಕೆ ಹೋಗಿದ್ದರು. ಹಿಂಗೂ ಶಾಪಿಂಗ್ಗೆ ಅಂತ ಬಂದಿದ್ವಲ್ಲ, ಅದನ್ನು ಮುಗಿಸ್ಬಿಡೋಣ ಅಂತ ಎಲ್ಲರೂ ಹೋಗಿ ಇನ್ವಿಟೇಷನ್ ಕಾರ್ಡ್ ಸೆಲೆಕ್ಟ್ ಮಾಡಿ ಒಟ್ಟಿಗೆ ಆರ್ಡರ್ ಕೊಟ್ಬಿಟ್ಟು, ಪ್ರಿಂಟಿಗೆ ಆರ್ಡರ್ ಕೊಟ್ಬಿಟ್ಟು ಬಂದರು. ಅದನ್ನು ಮುಗಿಸ್ಬಿಟ್ರು. ಮತ್ತೆ ಇನ್ನೊಂದು ದಿನ ಏನು ಬರೋದು ಅಂತ. ಸೊ ಅಲ್ಲಿ ಎಲ್ಲರೂ ಇನ್ವಿಟೇಷನ್ ಕಾರ್ಡ್ ಬಗ್ಗೆ ಮತ್ತು ಅದ್ರ ಪ್ರೈಸ್ ಬಗ್ಗೆ ಎಲ್ಲರೂ ಸ್ವಲ್ಪ ಡಿಸ್ಕಷನ್ ಮಾಡಿಕೊಂಡು, ಅಲ್ಲಿ ಓನರ್ ಹತ್ರ ಎಷ್ಟು ಏನು ಅಂತ ಕೇಳಿಕೊಂಡು ಡಿಸ್ಕಷನ್ ಮಾಡ್ತಾಯಿದ್ರು ಅನಿಸುತ್ತೆ. ಆ್ಯಂಡ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಆ್ಯಂಡ್ ಫೈನಲಿ ಇನ್ವಿಟೇಷನ್ ಕಾರ್ಡ್ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಎಲ್ಲರೂ ಮನೆಗೆ ಬಂದರು. ಆಲ್ಮೋಸ್ಟ್ ಅವ್ರು ಬರೋವರೆಗೂ ಆಗಿತ್ತು 8, 8:30. ಆಮೇಲೆ ನನ್ನ ತಮ್ಮನ ಹತ್ರ ಕೀ ಇಸ್ಕೊಂಡು ನಾವು ನಮ್ಮ ಮನೆಗೆ ಹೋದ್ವಿ. Thank you friends.